ಅದಕ್ಕಿಂತ ತೀವ್ರವಾಗಿ ಸೀತಾರಾಮು ಗಾಬರಿಗೊಂಡದ್ದು ಮುದಿ ಜೋಗತಿ ಮನೆಗೆ ಬಂದ ಮೂರನೆಯ ರಾತ್ರಿ ಜಲಬಾಧೆಗೆಂದು ಮನೆಯಿಂದ ಹೊರಬಂದ ಸೀತಾರಾಮು ಅಂಗಳದಲ್ಲಿ ಕಂಡ ದೃಶ್ಯದಿಂದಾಗಿ. ಎರಡು ಕ್ರುದ್ಧ ಮುಂಗುಸಿಗಳು ಜೋಗತಿಯನ್ನ ಎಡ ಬಲಗಳಿಂದ ಅಟಕಾಯಿಸಿಕೊಂಡು ಅವಳ ಮೇಲೆ ಎರಗಲು ಶತಪ್ರಯತ್ನ ಮಾಡುತ್ತಿದ್ದವು. ವಿಹ್ವಲಗೊಂಡ ಜೋಗತಿ ಅವುಗಳನ್ನ ದೂರವಿಡಲು ಪಡಬಾರದ ಪಾಟಲು ಪಡುತ್ತಿದ್ದಳು, ರೇಗುತ್ತಿದ್ದಳು, ಕೂಗುತ್ತಿದ್ದಳು. ಅವಳ ಕೂಗಾಟ ಮನುಷ್ಯರ ಕೂಗಾಟದಂತೆ ಇರಲೇ ಇಲ್ಲ. ಅದು ಹಾವಿನ ಫೂತ್ಕಾರದಂತಿತ್ತು. ಮತ್ತು ಜೀವನದಲ್ಲಿ ಮೊದಲ ಬಾರಿಗೆ ಮುಂಗುಸಿಗಳು ಮನುಷ್ಯರ ಮೇಲೆ ಎರಗುವುದನ್ನ ಸೀತಾರಾಮು ನೋಡಿದ್ದ. ಬರಲಿರುವ ದಿನಗಳಲ್ಲಿ ಇನ್ನಷ್ಟು ವೈಚಿತ್ರ್ಯಗಳು ಆ ಮನೆಯಲ್ಲಿ ಸಂಭವಿಸಲಿವೆ ಎಂಬುದಾಗಿ ಸೀತಾರಾಮುವಿಗೆ ಆ ಮುಂಗುಸಿಗಳನ್ನ ನೋಡಿದ ರಾತ್ರಿಯೇ ಅನ್ನಿಸತೊಡಗಿತು. ಅವು ತುಂಬಾ ವ್ಯಗ್ರವಾಗಿದ್ದವು. ಆಳೆತ್ತರದ ಜೋಗತಿ ಕೂಡ ನಡುಗಿ ತತ್ತರಿಸುವಂತೆ ಪೂತ್ಕರಿಸುತ್ತಿದ್ದವು. ಬಾಲ ಮೇಲಕ್ಕೆತ್ತಿಕೊಂಡು ಅವು ಮುನ್ನುಗ್ಗುತ್ತಿದ್ದ ರಭಸಕ್ಕೆ ಜೋಗತಿ ಬೆಚ್ಚಿ ಹಿಂದಕ್ಕೆ ಸರಿಯುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ನಿಜಕ್ಕೂ ಪ್ರಾಣ ಭೀತಿಯಿತ್ತು. ಸ್ವಲ್ಪೇ ಹೊತ್ತು ಸೀತಾರಾಮು ಜಲಬಾಧೆ ಮುಗಿಸಿ ಕೈಕಾಲು ತೊಳೆದುಕೊಂಡು ಮತ್ತೆ ಮನೆಯೊಳಕ್ಕೆ ವಾಪಸ್ಸಾಗೋ ಹೊತ್ತಿಗಾಗಲೇ ಜೋಗತಿ ನಡುಮನೆಯಲ್ಲಿ ಇದ್ದಳು. ಅವಳ ಕಣ್ಣುಗಳಲ್ಲಿ ಭೀತಿ ಇರಲಿಲ್ಲ. ಯಾವುದೋ ಗಂಡಾಂತರದಿಂದ ತಪ್ಪಿಸಿಕೊಂಡವಳ ನೆಮ್ಮದಿಯಿತ್ತು. ಸರಿಯಾಗಿ ನಡುಮನೆಯ ಮಧ್ಯದಲ್ಲಿ ತನ್ನ ಎರಡೂ ಕಾಲುಗಳನ್ನ ನಿಡಿದಾಗಿ ಚಾಚಿಕೊಂಡು ಕುಳಿತು ಲೋಕಾಭಿರಾಮವಾಗಿ ಎಂಬಂತೆ ಹರಟುತ್ತಿದ್ದಳು ಎದುರಿಗೆ ಕುಳಿತ ಗುಣಶಾರಿಯೊಂದಿಗೆ. ಅವಳನ್ನ ಮುಂಗುಸಿಗಳ ಬಗ್ಗೆ ಕೇಳಬೇಕು ಅಂತ ಅಂದುಕೊಂಡನಾದರೂ ಜೋಗತಿಯ ಕಣ್ಣುಗಳಲ್ಲಿನ ಗಾಂಭೀರ್ಯ ಕಂಡು ಸುಮ್ಮನಾಗಿ ಹೋದ. ಈ ಮುದುಕಿಯೊಂದಿಗೆ ನೇರವಾಗಿ ಕಣ್ಣು ಬೆರೆಸಿ ಮಾತನಾಡೋದು ಸುಲಭ ಅಲ್ಲ ಅಂತ ಅನ್ನಿಸ್ತು. ಆದರೆ ಮರುದಿನ ಸ್ನಾನದ ಕೋಣೆಯ ಬಾಗಿಲಲ್ಲಿ ಎದಿರಾದ ಗುಣಶಾರಿಯ ರಟ್ಟೆ ಹಿಡಿದು ನಿಲ್ಲಿಸಿ, ಶಾರಿ, ನಂಗ್ ಯಾಕೋ ಆ ಮುದುಕಿನ್ ಕಂಡ್ರ ಒಂದ್ ನಮೂನಿ ಆಗ್ತದ, ಆಕಿ ಕಣ್ಣು ನೋಡು ಹ್ಯಾಂಗವ ಅಂದ. ನಕ್ಕು ಬಿಟ್ಟಳು ಗುಣಶಾರಿ. ಸುಮ್ಗಿರ್ರಿ ಸಾಕು, ಆಕಿ ನಮ್ಮವ್ವ ಇದ್ದಂಗಿದ್ದಾಳ. ನನ್ನ ಸಲುವಾಗಿ ನನ್ನ ಹೊಟ್ಟೆಯಾಗೊಂದು ಫಲ ಬಿಡ್ಲಿ ಅನ್ನೋದ್ರ ಸಲುವಾಗಿ ಹದಿನಾರು ವರ್ಷಗಟ್ಲೆ ಪೂಜೆ ಮಾಡ್ಯಾಳ. ಆಕಿಗೇನಂದ್ರದು ಅನ್ಬ್ಯಾಡ್ರಿ ಅಂದ್ಬಿಟ್ಲು. ಗುಣಶಾರಿಯ ದನಿಯಲ್ಲಿ ಒಂದು ವಿನಂತಿ ಇತ್ತು. ಹಂಗಲ್ಲ ಶಾರಿ, ನಿನ್ನಿ ರಾತ್ರಿ ಆಕೆಗೆ ಎರಡು ಮುಂಗ್ಲಿ ಬೆನ್ನತ್ತಿದ್ವು ಅಂದ. ಏ ಹೋಗ್ರಿ, ಮನುಷ್ಯರ್ನ ಕಂಡ್ರ ಮೈಲು ದೂರ ಓಡ್ತಾವ ಮುಂಗ್ಲಿ, ಅವೇನ್ ಬೆನ್ನ ಹತ್ತಾವ ಎಂದು ಅಲ್ಲಿಂದಲ್ಲಿಗೆ ಮಾತು ತುಂಡರಿಸಿ ತನ್ನ ಕೋಣೆಗೆ ಹೊರಟೇ ಹೋದಳು ಗುಣಶಾರಿ. ಹದಿನಾರು ವರ್ಷದ ಮೇಲೆ ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ಗರ್ಭವತಿಯಾದ ಗುಣಶಾರಿ ತನ್ನ ಕೊನರಿದ ಗರ್ಭ ಜೀವಫಲವಾಗಿ ಕೈಗೆ ಬಂದರೆ ಸಾಕು ಎಂಬ ಸ್ಥಿತಿಯಲ್ಲಿ ಇದ್ದಾಳೆ. ಅವಳ ಕಣ್ಣಲ್ಲಿ ವೃದ್ಧ ಜೋಗತಿ ಅನಿಷ್ಟವಲ್ಲ, ಅಪಾಯವಲ್ಲ, ಅವಳು ಜೀವ ರಕ್ಷಕಿ. ಗುಣಶಾರಿ ಬೇರೇನನ್ನು ನಂಬದ ಸ್ಥಿತಿಯಲ್ಲಿ ಇದ್ದಾಳೆ ಅಂತ ಅನ್ನಿಸ್ತು. ಸೀತಾರಾಮು ಅನಿವಾರ್ಯವಾಗಿ ಸುಮ್ಮನಾದ. ಆದರೆ ಹಾಗೆ ಹೆಚ್ಚು ದಿನ ಸುಮ್ಮನಿರಲು ಸಾಧ್ಯವಿಲ್ಲ ಎಂಬ ನಿರ್ಧಾರಕ್ಕೆ ಸೀತಾರಾಮು ಬರುವಂತೆ ಪ್ರೇರೇಪಿಸಿದ ಘಟನೆಯೊಂದು ಆ ಮನೆಯಲ್ಲಿ ನಡೆದು ಹೋಯಿತು. ಅದು ನಡೆದದ್ದು ಜೋಗತಿಯನ್ನ ಮುಂಗುಸಿಗಳು ಬೆನ್ನತ್ತಿ ಕಾಡಿದ ಮೂರನೆಯ ರಾತ್ರಿ. ಅವತ್ತು ಸಂಜೆಯಿಂದಲೂ ಸೀತಾರಾಮು ಅದೇಕೋ ಮಂಕಾಗಿದ್ದ. ಊಟ ಮುಗಿಸೋ ಹೊತ್ತಿಗೆ ಅವನಿಗೆ ತೂಕಡಿಕೆ ತಡೆಯದಾಗಿತ್ತು. ಅವತ್ತು ಗುಣಶಾರಿಯೇ ಊಟ ಬಡಿಸಿದ್ದಳು. ಅಡುಗೆ ಮನೆಯ ಪಕ್ಕದಲ್ಲಿದ್ದ ಕೈ ಬಚ್ಚಲಲ್ಲಿ ಕೈ ತೊಳೆದವನೇ ಸೀತಾರಾಮು ಮುಂದಲ ಮನೆಗೆ ಬಂದು ತನ್ನ ಯಥಾಪ್ರಕಾರದ ಬಿದಿರ ಮಂಚದ ಮೇಲೆ ಮಲಗಿಬಿಟ್ಟ. ಮಲಗಿದ್ದೊಂದೇ ನಿಮಿಷ ಅವನನ್ನ ಎಷ್ಟೋ ವರ್ಷಗಳಿಂದ ಕಾದಿತ್ತು ಎಂಬಂತಹ ನಿದ್ರೆ ಆವರಿಸ್ಕೊಂಡ್ಬಿಟ್ಟಿತ್ತು. ಇತ್ತೀಚಿನ ವರ್ಷಗಳಲ್ಲೇ ತನಗೆ ಇಂತಹ ನಿದ್ರೆ ಬಂದಿರಲಿಲ್ಲ ಅಂತ ತಾನು ಅಂದ್ಕೊಂಡದ್ದು ನಿದ್ರೆಯಲ್ಲೋ ನಿದ್ರೆಗೆ ಜಾರುವ ಮುನ್ನಿನ ಕ್ಷಣಗಳಲ್ಲೋ ಅಂತ ಯೋಚಿಸುತ್ತಲೇ ಸೀತಾರಾಮು ತನ್ನ ಬಿದಿರಿನ ಮಂಚದ ಮೇಲೆ ಎದ್ದು ಕುಳಿತಾಗ ಮಧ್ಯರಾತ್ರಿ. ಅವನಿಗೆ ಆಶ್ಚರ್ಯವಾದದ್ದೇ ಆಗ. ಅಷ್ಟೊಂದು ಗಾಢವಾಗಿ ಬಂದಿದ್ದ ನಿದ್ರೆ ಮಧ್ಯರಾತ್ರಿಯ ಹೊತ್ತಿಗೆ ಮುಗ್ದೇ ಹೋಯ್ತೇನೋ ಎಂಬಂತೆ ಥಟ್ಟನೆ ತನ್ನನ್ನ ಎಬ್ಬಿಸಿ ಹೊರಟೋಗಿತ್ತು. ಮಂಚದ ಮೇಲೆ ಚಕ್ಕಳ ಮಕ್ಕಳ ಹಾಕೊಂಡು ಕುಳಿತವನು ಸಡಿಲವಾಗಿದ್ದ ತನ್ನ ಲುಂಗಿಯ ಗಂಟು ಸರಿ ಮಾಡಿಕೊಂಡ. ಮೊದಲಿಂದಲೂ ತನ್ನ ನಿದ್ದೆ ಸೂಕ್ಷ್ಮ. ಇತ್ತೀಚೆಗೆ ಅದರಲ್ಲೂ ಮಂಜರನೆಂಬ ನಾಗರ ಕಣ್ಣಿನ ಹುಡುಗ ಬಂದು ಮನೆ ಸೇರ್ಕೊಂಡ ಮೇಲೆ ಹೀಗೆ ಮೈಮರೆತು ಮಲಗೋದು ತನ್ನಿಂದ ಸಾಧ್ಯವೇ ಆಗಿರಲಿಲ್ಲ. ಹಾಗೊಂದು ವೇಳೆ ನಿದ್ರೆ ಕವಿದು ಬಂದರೂ ಮಲಗಿದವನಿಗೆ ತನ್ನ ಸುತ್ತ ನಡೀತಾ ಇರೋದೆಲ್ಲ ಗೊತ್ತಾಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ರಾತ್ರಿಗಳಲ್ಲಿ ಗುಣಶಾರಿ ಎದ್ದು ತನ್ನ ಮಲಗುವ ಕೋಣೆಯ ಅಗಳಿ ಬಿಚ್ಚುತ್ತಾ ಇದ್ದಿದ್ದು, ಅಡುಗೆ ಮನೆಗೆ ನುಗ್ಗಿ ಆ ಸರಹೊತ್ತಿನಲ್ಲಿ ಒಲೆಗೆ ಉರಿ ಮಾಡಿ ಹಾಲು ಕಾಯಿಸ್ತಾ ಇದ್ದಿದ್ದು, ತನ್ನ ಕಡೆಗೊಮ್ಮೆ ನೋಡಿ ಮಂಚದ ಪಕ್ಕದಿಂದಲೇ ನಡೆದು ಹೋಗ್ತಾ ಇದ್ದಿದ್ದು, ಅಂಗಳಕ್ಕೆ ಕಾಲಿಟ್ಟು ಮತ್ತೊಮ್ಮೆ ತನ್ನೆಡೆಗೆ ನೋಡಿ ಹೊರಗಿನಿಂದ ಅಗಳಿ ಹಾಕಿಕೊಂಡು ಹಿತ್ತಲ ಬಣವೆ ಕಡೆಗೆ ಸರಿದು ಹೋಗ್ತಾ ಇದ್ದಿದ್ದು, ಹೀಗೆ ಎಲ್ಲವೂ ತನಗೆ ಗೊತ್ತಾಗ್ತಾ ಇತ್ತು. ಯಾವುದಕ್ಕೂ ತಾನು ಸ್ಪಂದಿಸ್ತಾ ಇರಲಿಲ್ಲ, ಪ್ರತಿಕ್ರಿಯಿಸ್ತಾ ಇರಲಿಲ್ಲ. ಹಾಗೆ ಪ್ರತಿಕ್ರಿಯಿಸುವ ತಾಕತ್ತು ತನ್ನ ಸೊಂಟದ ಕೆಳಗಿನ ಜೀವತಂತುಗಳು ನಿಷ್ಕ್ರಿಯವಾದ ದಿನದಿಂದಲೇ ಇಲ್ಲವಾಗಿ ಹೋಗಿತ್ತು. ಗುಣಶಾರಿಯ ಯಾವ ನಿರ್ಧಾರವನ್ನೂ ತಾನು ತಡೆಯುವಂತೆ ಇರಲಿಲ್ಲ, ಅದಕ್ಕೆ ಪ್ರತಿ ಆಡುವಂತೆ ಇರಲಿಲ್ಲ. ಆದರೆ ಇವತ್ತು ಇವತ್ತಿನ ನಿದ್ರೆಗೆ ಏನರ್ಥ? ಗುಣಶಾರಿಯೇ ಕುಳಿತು ಊಟಕ್ಕೆ ನೀಡಿದ್ದಳು. ಅವಳೇ ಮಾಡಿದ ಅಡ್ಗೆ ರುಚಿಯೂ ಮಾಮೂಲಿಯಾಗಿಯೇ ಇತ್ತು. ಒಂದಲ್ಲ ಎರಡು ಬಾರಿ ಒತ್ತಾಯಿಸಿ ಉಣಿಸಿದ್ದಳು. ಹಾಗಾದರೆ ನಿದ್ರೆ ಊಟದ ಜೊತೆಯಲ್ಲೇ ಬಂತೆ? ಅದೇಕೋ ಸೀತಾರಾಮು ಆ ಆಲೋಚನೆ ಬರುತ್ತಲೇ ಅಸ್ವಸ್ಥನಾಗಿ ಹೋದ. ಮಂಚದ ಮೇಲೆ ಕುಳಿತವನು ಪಟಪಟನೆ ತಲೆ ಕೊಡುವುದ. ಆಗ ಕೇಳಿಸತೊಡಗಿದವು ಮಾತು.
ಹದಿನಾರಂಕಣದ ಮನೆಯ ಮಧ್ಯರಾತ್ರಿಯ ನೀರವತೆಯಲ್ಲಿ ನಿಧಾನವಾಗಿ ಆರಂಭಗೊಂಡ ಪಿಸುಮಾತು ಕ್ರಮೇಣ ಮನೆಯ ಪ್ರತಿ ಅಂಕಣದಲ್ಲೂ ಅನುರಣಗೊಂಡು ಸೀತಾರಾಮು ಕುಳಿತಿದ್ದ ಮುಂದಲ ಮನೆಯ ಮಂಚಕ್ಕೆ ಮಂಚವೇ ಕಂಪಿಸುವಂತೆ ಮಾಡತೊಡಗಿದವು. ಅಷ್ಟೊಂದು ನಿಶಬ್ದವಾದ ಮಧ್ಯರಾತ್ರಿಯ ವೇಳೆಯಲ್ಲಿ ಗಟ್ಟಿಯಾದದ್ದೊಂದು ಚೀತ್ಕಾರ ಕೇಳಿಸಿದರೆ ಗಾಬರಿ ಆಗಲಾರ್ದೇನೋ. ಆದರೆ ಸಣ್ಣ ದನಿಯ ಪಿಸುಮಾತು ಎಂಥ ಎಂಟದೆಯವನನ್ನು ನಡುಗಿಸಿ ಹಾಕಿಬಿಡುತ್ತವೆ. ಸೀತಾರಾಮುವಿಗೆ ಕೇಳಿಸುತ್ತಿದ್ದ ಪಿಸುಮಾತಿನಲ್ಲಿ ಏರಿಳಿತಗಳು ಇರಲಿಲ್ಲ, ಉದ್ವೇಗವಿರಲಿಲ್ಲ, ಯಾವ ಭಾವವನ್ನು ಸ್ಪಷ್ಟವಾಗಿ ಹೊರಗೆಡುವಂತಹ ಧಾಟಿ ಇರಲಿಲ್ಲ. ಎಷ್ಟೋ ವರ್ಷಗಳ ನಂತರ ಮದುವೆ ಮನೆಯೊಂದರಲ್ಲಿ ಉಳಿದೆಲ್ಲರೂ ಮಲಗಿರುವಾಗ ಅಕ್ಕಪಕ್ಕದಲ್ಲಿ ಮಲಗಿದ್ದ ಅಕ್ಕ ತಂಗಿಯರಿಬ್ಬರು ಬೆಳಗ್ಗೆ ತನಕ ಬಿಟ್ಟು ಬಿಡದೆ ಆಡಿಕೊಳ್ಳುವ ನಿರಂತರ ಪಿಸುಮಾತಿನಂತೆ ಅವು ಕೇಳಿಸುತ್ತಲೇ ಇದ್ದವು. ಅನುಮಾನವೇ ಇಲ್ಲ, ಗುಣಶಾರಿಯ ಮಲಗುವ ಕೋಣೆಯಲ್ಲಿ ಸೇರ್ಕೊಂಡಿದ್ದಾಳೆ ಜೋಗತಿ. ಇಬ್ಬರೂ ಕುಳಿತು ಒಂದೇ ಸಮನೆ ಮಾತಾಡ್ತಾ ಇದ್ದಾರೆ. ಅದೇಕೋ ಸೀತಾರಾಮುವಿಗೆ ಮತ್ತೆ ಮಲಗಬೇಕು ಅಂತ ಅನ್ನಿಸ್ಲಿಲ್ಲ. ದಿನ ಇಡೀ ಒಟ್ಟಿಗೆ ಇರ್ತಾರೆ, ತಾನು ಮನೆಯಲ್ಲಿ ಇರೋದಿಲ್ಲ, ಮನೆಯಲ್ಲಿ ಇನ್ಯಾರೂ ಇರೋದಿಲ್ಲ. ಮಲಗುವ ಕೋಣೆ ಯಾಕೆ? ಅಂಗಳದಲ್ಲಿ ಕುಳಿತು ಮಾತಾಡಿಕೊಂಡರೂ ಅಡ್ಡಿ ಇರಲಾರದು. ಅಂಥದ್ರಲ್ಲಿ ಈ ಹೆಂಗಸರಿಬ್ಬರು ಹೀಗೆ ನಡುರಾತ್ರಿಯಲ್ಲಿ ನಿದ್ರೆ ಮರೆತು ಹೊರಡ್ತಾ ಇರೋದು ಯಾಕೆ? ಇಷ್ಟಕ್ಕೂ ತನ್ನನ್ನ ಹಾಗೆ ಎಚ್ಚರ ತಪ್ಪಿ ಮಲಗುವಂತೆ ಮಾಡಿ ಮಾತಿಗೆ ಕೂರುವಂತಹದ್ದು ಏನಿದೆ? ಕುತೂಹಲ ತಡೆಯಲಾಗದೆ ಆ ದಟ್ಟ ಕತ್ತಲೆಯಲ್ಲೇ ಮುಂದಲ ಮನೆಯಿಂದ ಗುಣಶಾರಿಯ ಮಲಗುವ ಕೋಣೆಯ ಕಡೆಗೆ ಸದ್ದಾಗದಂತೆ ಚಲಿಸ್ತಾ ಇದ್ದ ಸೀತಾರಾಮು. ಕತ್ತಲು ಸಾಂದ್ರವಾಗಿತ್ತಾದರೂ ಕಣ್ಣುಗಳಿಗೆ ಅದು ಅಭ್ಯಾಸವಾಗಿ ಹೋಗಿತ್ತು. ಅಲ್ಲದೆ ಹುಟ್ಟಿ ಬೆಳೆದ ಮನೆ, ನಿದ್ರೆಯಲ್ಲಿ ಬೇಕಾದರೂ ನಡೆದು ಬಿಡಬಲ್ಲ. ಎಡಕ್ಕಿದ್ದ ಮಣ್ಣಿನ ಗೋಡೆಗೆ ಕೈಯಾನಿಸಿಕೊಂಡು ಒಂದಿಷ್ಟು ಶಬ್ದವಾಗದಂತೆ ಗುಣಶಾರಿಯ ಕೋಣೆಯ ಕಡೆಗೆ ನಡೆದು ಹೋದ. ಏರಿಳಿತಗಳು ಇಲ್ಲದ ಅವರಿಬ್ಬರ ಪಿಸುಮಾತು ಕೇಳಿಸುತ್ತಲೇ ಇತ್ತು. ಮಲಗುವ ಕೋಣೆಗೆ ಹತ್ತಿರ ಆದಂತೆಲ್ಲ ಮಾತು ಸ್ಪಷ್ಟವಾಗುತ್ತವೆ ಅಂತ ಅಂದ್ಕೊಂಡಿದ್ದ ಸೀತಾರಾಮು. ಓಹು, ಜರಡಿಯ ಒಳಗೆ ಕಲ್ಲು ಕದಲಿದಂತೆ ಮಾತು ಮೊದಲಿನಷ್ಟೇ ಅಸ್ಪಷ್ಟವಾಗಿ ಮತ್ತು ಮೊದಲಿನಷ್ಟೇ ಅವ್ಯಾಹತವಾಗಿ ಕೇಳಿಬರುತ್ತಿದ್ದವು. ಮಲಗುವ ಕೋಣೆಯ ಬಾಗಿಲು ಮುಟ್ಟದೆ ಬಾಗಿಲ ಪಕ್ಕದ ಗೋಡೆಗೆ ಬೆನ್ನು ಒತ್ತಿ ನಿಂತು ಸ್ವಲ್ಪ ಹೊತ್ತು ಕೇಳಿಸ್ಕೊಂಡ. ಬದಲಾವಣೆ ಏನೇನೂ ಇರಲಿಲ್ಲ. ಅವನಿಗೆ ಇನ್ನೂ ಕುತೂಹಲ ತಡೆಯದಾಯ್ತು. ಎಡಗೈಯಿಂದ ಗೋಡೆ ಹಿಡ್ಕೊಂಡು ಗುಣಶಾರಿಯ ಕೋಣೆಯೊಳಕ್ಕೆ ಬಾಗಿ ಕತ್ತಲಲ್ಲೇ ಕಣ್ಣರಳಿಸಿ ನೋಡ್ಬಿಟ್ಟ. ಚಿಟ್ಟನೆ ಚೀರಿಬಿಡ್ಬೇಕು ಅಂತ ಅನ್ನಿಸ್ತು. ಪಿಸುಮಾತು ಕೇಳಿಸುತ್ತಲೇ ಇತ್ತು. ಆದರೆ ಕೋಣೆಯೊಳಗೆ ಗುಣಶಾರಿಯೊಂದಿಗೆ ಮತ್ಯಾರೂ ಇರಲಿಲ್ಲ. ಗುಣಶಾರಿ ಮಂಚದ ಮೇಲೆ ಅಂಗಾತ ಮಲಗಿದ್ದಾಳೆ, ಗಾಢ ನಿದ್ರೆಯಲ್ಲಿದ್ದಾಳೆ. ಅವಳ ಆರಂಭಿಕ ಬಸಿರು ಪುಟ್ಟ ಹೊಟ್ಟೆಯಾಗಿ ಉಸಿರಾಟದ ಲಯದೊಂದಿಗೆ ಯಾಂತ್ರಿಕವಾಗಿ ಏರಿಳಿಯುತ್ತಲಿದೆ. ಸರಿದು ಹೋದ ಸೆರಗು ಗುಣಶಾರಿಯ ಮೊನಚಾದ ಎದೆಗಳನ್ನ ರಕ್ಷಣೆಯಿಲ್ಲದೆ ಬಿಟ್ಟಿತ್ತು. ಬಾಗಿಲಲ್ಲಿ ನಿಂತು ಸಾಧ್ಯಂತವಾಗಿ ಅವಳನ್ನ ನೋಡಿದ ಸೀತಾರಾಮುವಿನ ಕಾಲ ಹಿಮ್ಮಡದಲ್ಲಿ ಆರಂಭವಾದ ಚಿಕ್ಕದೊಂದು ನಡುಕ ಕೆಲವೇ ಕ್ಷಣಗಳೊಳಗಾಗಿ ಅವನ ಮೈಯೆಲ್ಲ ಆಕ್ರಮಿಸಿಕೊಂಡಿತ್ತು. ಗುಣಶಾರಿ ಒಬ್ಬಳೇ ಇದ್ದಾಳೆ, ಗಾಢ ನಿದ್ರೆಯಲ್ಲಿದ್ದಾಳೆ. ಅವಳ ಕೋಣೆಯಲ್ಲಿ ಜೋಗತಿ ಇಲ್ಲ. ಆದರೂ ಪಿಸುಮಾತು ಕೇಳಿಬರ್ತಾ ಇದ್ದಾವೆ, ಅಡೆತಡೆ ಇಲ್ಲದೆ ನಿರಂತರವಾಗಿ ಕೇಳಿಬರ್ತಾ ಇದ್ದಾವೆ. ಯಾರೊಂದಿಗೆ ಮಾತನಾಡ್ತಾ ಇದ್ದಾಳೆ ಮುದುಕಿ? ತನಗೆ ಗೊತ್ತಿಲ್ಲದೆ, ಗುಣಶಾರಿಗೂ ಗೊತ್ತಿಲ್ಲದೆ ಈ ಹದಿನಾರು ಅಂಕಣದ ಮನೆಯೊಳಕ್ಕೆ ಇನ್ನೊಂದು ಜೀವಿಯನ್ನ ನುಗ್ಗಿಸ್ಬಿಟ್ಟಿದ್ದಾಳೆಯೇ? ಫಕ್ಕನೆ ಗುಣಶಾರಿಯ ಕೋಣೆಯಿಂದ ಹೊರಕ್ಕೆ ಬಂದು ಬಲಕ್ಕೆ ನಡೆಯತೊಡಗಿದ ಸೀತಾರಾಮು. ಅವನ ನಡಿಗೆಯಲ್ಲಿ ಈಗ ಕಳ್ಳ ಹೆಜ್ಜೆ ಹಾಕುವವನ ವ್ಯವಧಾನ ಇರಲಿಲ್ಲ. ದರಿದ್ರ ಮುದುಕಿ ಅಲ್ಲೇ ಇರಬೇಕು, ಅಡಕಲ ಕೋಣೆಯ ಪಕ್ಕದಲ್ಲಿ. ಅದನ್ನ ಅವಳಿಗೆ ಬಿಟ್ಕೊಟ್ಟಿದ್ದಾಳೆ ಗುಣಶಾರಿ. ರಾತ್ರಿಯ ಊಟದಲ್ಲಿ ಏನೋ ವ್ಯತ್ಯಾಸ ಆಗಿದೆ. ಯಾವತ್ತೂ ಇಲ್ಲದವನು ತಾನು ಹಾಗೆ ಮೈ ಮರೆತು ನಿದ್ರೆ ಹೋಗಿದ್ದಾನೆ. ಗುಣಶಾರಿಗೂ ಅದೇ ಮೈ ಮರೆಯುವ ನಿದ್ರೆ. ಇಬ್ಬರಿಗೂ ಎಚ್ಚರ ತಪ್ಪಿಸಿ ಈ ಹಾಳು ಮುದುಕಿ ಮನೆಯೊಳಕ್ಕೆ ಯಾರನ್ನೋ ಬಿಟ್ಕೊಂಡಿದ್ದಾಳೆ. ಯಾವ ಸೂಳಿಮಗನ್ನ ಕರ್ಕೊಂಡಿದೀ ಭೋಸಡಿ ಮನೆಯೊಳಗ ಎಂದು ಅಬ್ಬರಿಸಿ ಕೇಳಬೇಕು ಅಂತ ಅಂದ್ಕೊಂಡೆ ಅಡಕಲ ಕೋಣೆಯ ಪಕ್ಕದ ಕೋಣೆಯ ಹೊಸ್ತಿಲು ತಲುಪಿದ ಸೀತಾರಾಮು ಬಾಗಿಲಲ್ಲೇ ನಿಂತುಬಿಟ್ಟ. ಅವನ ಕಣ್ಣುಗಳು ವಿಲಕ್ಷಣವಾದ ಭಯದಿಂದ ಅರಳಿಕೊಂಡಿದ್ವು. ಎದುರಿಗಿನ ದೃಶ್ಯ ಅವನಲ್ಲಿ ಆಶ್ಚರ್ಯ, ಭಯ, ದುಗುಡ ಮತ್ತು ಅದೊಂದು ತೆರನಾದ ನಿಷ್ಕ್ರಿಯತೆ ಉಂಟು ಮಾಡಿತ್ತು. ನೆಲದ ಮೇಲೆ ಅಂಗಾತ ಮಲಗಿದ ಮುದುಕಿಯ ಕಾಲುಗಳು ಎರಡೂ ಎದುರುಗಿನ ಗೋಡೆ ಮೇಲೆ ಬಳ್ಳಿಗಳಂತೆ ಹಬ್ಬಿಕೊಂಡಿದ್ವು. ಜೋಗತಿಗೆ ಪಾದಗಳು ಇವೆಯೇ ಎಂಬ ಪ್ರಶ್ನೆಯೊಂದು ಸೀತಾರಾಮುವಿನ ಮೆದುಳಲ್ಲಿ ಕೋಲ್ಮಿಂಚಿನಂತೆ ಸುಳಿದು ಹೋಯಿತು. ಅವಳ ಎದೆಗೆ ಕುಪ್ಪುಸವಿರಲಿಲ್ಲ. ಎಣಿಸಬಹುದಾದಷ್ಟು ಸ್ಪಷ್ಟವಾಗಿ ತೇಲಿಕೊಂಡಿದ್ದ ಮೂಳೆಗಳಿದ್ದವು. ಕತ್ತಲಲ್ಲಿ ಅಂಗಾತ ಮಲಗಿದವಳ ಕಣ್ಣು ಮಾತ್ರ ನಿಚ್ಚಳವಾಗಿ ಫಳಫಳನೆ ಹೊಳಿತಾ ಇದ್ವು. ಬೊಚ್ಚು ಬಾಯಿಯ ಜೋಗತಿ ಯಾರೊಂದಿಗೋ ಮಾತಾಡ್ತಾ ಇದ್ದಾಳೆ. ಯಾರೊಂದಿಗೆ? ಸೀತಾರಾಮುವಿಗೆ ಆ ಕೋಣೆಯ ಇನ್ನೊಂದು ಮೂಲೆ ಕಾಣ್ತಾ ಇರಲಿಲ್ಲ. ಕಂಡಿದ್ದಿದ್ರೆ ಬಹುಶಃ ಅವನು ಗುಣಶಾರಿಯ ಗರ್ಭ ಫಲಿಸಿ ಆ ಹದಿನಾರಂಕಣದ ಮನೆಯಲ್ಲಿ ತೊಟ್ಟಿಲು ತೂಗುವುದನ್ನ ನೋಡಲು ಬದುಕುಳಿದುತ್ತಿರಲಿಲ್ಲ. ಇಲ್ಲೇನ್ ಮಾಡಕತ್ತೀರಿ? ಕತ್ತಲೆಯ ನೀರವತೆಯನ್ನ ಸೀಳಿ ಬಂದ ಮಾತು ಬೆಚ್ಚಿಸಿತೋ, ಹಿಂದಿನಿಂದ ಬಂದು ಬೆನ್ನ ಮೇಲೆ ಕೈಯಿರಿಸಿದ ಗುಣಶಾರಿಯ ಸ್ಪರ್ಶವೇ ಬೆಚ್ಚಿಸಿತೋ, ಅಂತೂ ಅಡಕಲ ಕೋಣೆಯ ಮುಂದಿನ ಕತ್ತಲಲ್ಲಿ ನಿಂತು ಕೋಣೆಯೊಳಗೆ ಅಂಗಾತ ಮಲಗಿ ಅಗೋಚರ ವ್ಯಕ್ತಿಯೊಂದಿಗೆ ಹರಟುತ್ತಿದ್ದ ಜೋಗತಿಯನ್ನೇ ಬಿಡುಗಣ್ಣಿನಲ್ಲಿ ನೋಡುತ್ತಾ ನಿಂತಿದ್ದ ಸೀತಾರಾಮು ಹಾವು ಮೆಟ್ಟಿದವನಂತೆ ಬೆಚ್ಚಿಬಿದ್ದ. ಇದ್ದಕ್ಕಿದ್ದಂತೆ ಪಿಸುಮಾತು ನಿಂತು ಹೋದವು. ಆಕಿ ಆಕಿ ಕೋಲಿಯೊಳಗ ಯಾರೋ ಇದ್ದಾರಾ? ಆರಿದ ಗಂಟಲ ಒಳಗಿನಿಂದ ಹೊರಡಲಾಗದೆ ಮಾತು ಹೊರಟು ಬಂದಿತ್ತು. ಸೀತಾರಾಮು ಗರಾಬಡಿದ ಕಣ್ಣುಗಳಲ್ಲಿ ಗುಣಶಾರಿಯ ಮುಖವನ್ನೇ ನೋಡುತ್ತಾ ಹೇಳ್ದ. ಗುಣಶಾರಿ ಅವನಂತೆ ಬಾಗಲಲ್ಲೇ ನಿಂತು ಬಗ್ಗಿ ನೋಡ್ಲಿಲ್ಲ. ಸೀತಾರಾಮುವನ್ನ ಸರಿಸಿಕೊಂಡೇ ಜೋಗತಿ ಮಲಗಿದ್ದ ಕೋಣೆ ಹೊಕ್ಕಳು.
ಯಾರಿದ್ದಾರ ಎಲ್ಲಿ ಅನ್ನುತ್ತಾ ಕೋಣೆಯನ್ನೆಲ್ಲ ಒಮ್ಮೆ ನೋಡಿ ಸೀತಾರಾಮುವಿನ ಮುಖ ನೋಡಿದಳು. ಆ ಮೂಲ್ಯಾಗ ನಿಂತಿದ್ದಂಗಿತ್ತು. ಈ ಮುದುಕಿ ಅವ್ರ ಕೂಟ ಮಾತಾಡ್ತಾ ಇದ್ಲು, ನಾ ಕೇಳಿಸ್ಕೊಂಡೀನಿ. ಸೀತಾರಾಮು ಮೆಲ್ಲಗೆ ಮಾತನಾಡಿದನಾದರೂ ಅದು ಅಸಹಾಯಕ ಮಗುವೊಂದರ ಚೀತ್ಕಾರದಂತಿತ್ತು. ಏ, ನಿಮಗೆಲ್ಲೋ ಭ್ರಾಂತು, ಇಲ್ಯಾರಿದ್ದಾರ ಕೋಲ್ಯಾಗೆ? ಮುದುಕಿ ಹಂಗ ಒಮ್ಮೊಮ್ಮೆ ರಾತ್ರಿ ಹೊತ್ನಾಗ ಬಡಬಡಿಸ್ತಾ ಇರ್ತದ, ನೀವ್ ವಿಚಾರ ಮಾಡ್ಬ್ಯಾಡ್ರಿ, ಮಕ್ಕೋ ಹೋಗ್ರಿ ಅಂದ್ಬಿಟ್ಟಳು. ಸೀತಾರಾಮು ನೆಲದ ಮೇಲೆ ಪಸರಿಸಿಕೊಂಡಿದ್ದ ಜೋಗತಿಯ ದೇಹವನ್ನೇ ದಿಟ್ಟಿಸಿದ. ಪಾದಗಳು ಸ್ಫುಟವಾಗಿದ್ದವು. ಮುದುಕಿ ಗಾಢನಿದ್ರೆಯಲ್ಲಿ ಜಡವಾಗಿ ಮಲಗಿದಂತಿತ್ತು. ಆದರೆ ಅವಳ ಕಣ್ಣುಗಳೆರಡೂ ತೆರೆದುಕೊಂಡೇ ಇದ್ದವು. ಕೆಲವರು ಹಂಗೆ ಕಣ್ಬಿಟ್ಕೊಂಡ ನಿದ್ರೆ ಮಾಡ್ತಿರ್ತಾರ, ನೀವು ಮಕ್ಕ ಹೋಗ್ರಿ. ಗುಣಶಾರಿ ತಾನು ಕೇಳದಿದ್ದರೂ ವಿವರಣೆ ನೀಡಿದಳು. ಪಕ್ಕನೆ ಕೇಳಬೇಕನ್ನಿಸ್ತು ಸೀತಾರಾಮುವಿಗೆ. ಹಾವುಗಳಿಗೆ ಕಣ್ಣು ಮುಚ್ಚಲು ಬರುತ್ತದ? ಹಾಗೆ ಗಂಡ ಹೆಂಡಿರಿಬ್ಬರು ಜೋಗತಿಯ ಕೋಣೆಯ ಬಾಗಿಲಲ್ಲಿ ನಿಂತು ಮಾತನಾಡುತ್ತಿರುವಾಗಲೇ ಅವರಿಬ್ಬರಿಗೂ ಗೊತ್ತಾಗದಂತೆ ಏಳು ಅಡಿ ಉದ್ದದ ರೆಟ್ಟೆ ಗಾತ್ರದ ಸರೀಸೃಪವೊಂದು ಆ ಕೋಣೆಯಿಂದ ಹೊರಬಿದ್ದು ಹದಿನಾರಂಕಣದ ಮನೆಯ ಕತ್ತಲಿನಲ್ಲೆಲ್ಲ ಸರಿದಾಡಿ ಹಿತ್ತಲು ತಲುಪಿ ಅಲ್ಲಿಂದ ನೇರವಾಗಿ ಜೋಗೇರ ಗುಡ್ಡದ ಕಡೆಗೆ ಹೊರಟೋಗಿತ್ತು. ಮರುದಿನ ಬೆಳಕು ಹರಿಯುವ ಹೊತ್ತಿಗಾಗಲೇ ಸೀತಾರಾಮು ಊರ ಮುಂದಿನ ಹಳ್ಳ ದಾಟಿ ಡಾಕರ ಕಲ್ಲಿನ ಎಡೆಗೆ ದಾಪುಗಾಲು ಹಾಕತೊಡಗಿದ್ದ. ಅವನ ಮುಖದಲ್ಲಿ ಈಗ ಭಯಗಳಿರಲಿಲ್ಲ, ನಿರ್ಧಾರವಿತ್ತು. ಮಧ್ಯರಾತ್ರಿ ಆ ಘಟನೆ ನಡೆದ ಮೇಲೆ ಅವನಿಗೆ ಮತ್ತೆ ನಿದ್ರೆ ಬಂದಿರಲಿಲ್ಲ. ಬೆಳಗಿನ ಜಾವಕ್ಕೆ ಎದ್ದು ನೆತ್ತಿಗೆರಡು ಕೊಡ ನೀರು ಸುರಿದುಕೊಂಡು ಡಾಕರ ಕಲ್ಲಿಗೆ ಹೊರಡಲು ಅಣಿಯಾಗ್ಬಿಟ್ಟ. ಮಡಿ ಮಾಡಿರಿಸಿದ ಅಂಗಿ ಧೋತರ ತೊಟ್ಟು ಹೆಗಲಿಗೆ ಹೊದೆಯುವ ಶಲ್ಯದ ತುದಿಗೆ ನಾಲ್ಕು ಮುಟ್ಟಿಗೆ ಅವಲಕ್ಕಿ ಹಾಗೂ ಎರಡು ಬೆಲ್ಲದ ಚೂರು ಕಟ್ಟಿಕೊಂಡಿದ್ದ. ಶೀರಹುಣಸಿಯ ಜನ ಎದ್ದು ದಾರಿಯಲ್ಲಿ ನೂರು ಪ್ರಶ್ನೆ ಕೇಳೋ ಮೊದಲೇ ಬೆಳಕು ನಿಚ್ಚಳವಾಗುವ ಹೊತ್ತಿಗೆ ಊರ ಮುಂದಿನ ಹಳ್ಳ ದಾಟಿ ಬಿಡಬೇಕು ಅಂತ ಸೀತಾರಾಮುವಿನ ನಿರ್ಧಾರವಾಗಿತ್ತು. ಮೊದಲೇ ಕಡಿಮೆ ಮಾತಿನ ಮನುಷ್ಯ. ಮಂಜ್ರ ಮತ್ತು ಜೋಗತಿಯರನ್ನ ಕಂಡ ಮೇಲಂತೂ ಅವನಲ್ಲಿ ಮಾತೆ ಬತ್ತಿ ಹೋದಂತಾಗಿದ್ದವು. ಎಲ್ಲಕ್ಕಿಂತ ಹೆಚ್ಚಾಗಿ ಗುಣಶಾರಿಯ ಗರ್ಭದ ಬಗ್ಗೆ ಯಾರೊಂದಿಗೂ ಮಾತನಾಡೋದಕ್ಕೂ ಅವನಲ್ಲಿ ಉತ್ಸಾಹವೇ ಇರಲಿಲ್ಲ. ಡಾಕರ ಕಲ್ಲು ತಲುಪೋ ಹೊತ್ತಿಗೆ ಹನ್ನೊಂದು ಗಂಟೆ ಮುಗಿದು ನೆತ್ತಿ ಮೇಲೆ ಸೂರ್ಯ ಧಗಧಗಿಸ್ತಾ ಇದ್ದ. ಹೆಚ್ಚೆಂದರೆ ಆರ್ನೂರು ಮನೆಗಳಿರುವ ಚಿಕ್ಕ ಹಳ್ಳಿಯದು. ಶೀರ ಹುಣಸಿಯ ಕಡೆಯಿಂದ ಹೋದರೆ ಹಳ್ಳಿಯೊಳಕ್ಕೆ ಕಾಲಿಡುವ ಜರೂರತ್ತೂ ಇಲ್ಲ.
ಡಾಕರ ಕಲ್ಲಿಗೆ ಇನ್ನು ಕಣ್ಣಳತೆಯ ದೂರವಿದೆ ಅನ್ನೋವಾಗ್ಲೇ ಪಶ್ಚಿಮಕ್ಕೆ ಒಂದು ಕಾಲುದಾರಿ ಹೋಗುತ್ತೆ. ಅದರಲ್ಲಿ ಇಪ್ಪತ್ತು ನಿಮಿಷದ ನಡಿಗೆ ಸಾಕು, ಬೆಟ್ಟದ ತಪ್ಪಲು ತಲುಪ್ತಾನೆ. ಬಯಲು ಸೀಮೆಯವನೇ ಆದ ಸೀತಾರಾಮುವಿಗೆ ಬೆಟ್ಟಗಳು ಅಪರಿಚಿತವಲ್ಲ. ಅವನ ಮನೆಯ ಹಿಂದೆಯೇ ಇದೆ ದೆವ್ವದಂತಹ ಜೋಗೇರ ಗುಡ್ಡ. ಡಾಕರ ಕಲ್ಲಿನ ಬೆಟ್ಟ ಎತ್ತಲಿಂದ ನೋಡಿ ಅಳತೆ ಹಾಕಿದ್ರೂ ಜೋಗೇರ ಗುಡ್ಡದಷ್ಟು ಎತ್ತರವಿಲ್ಲ. ಆದರೆ ಇದು ಜೋಗೇರ ಗುಡ್ಡಕ್ಕಿಂತ ಕಡಿದಾದದ್ದು. ಇದರ ಬಂಡೆಗಳು ಕೋಟೆಯ ಗೋಡೆಗಳಂತೆ ಆಕಾಶಕ್ಕೆ ಮುಖಮಾಡಿ ನಿಂತಿವೆ. ಬೆಟ್ಟದ ಉದ್ದಕ್ಕೂ ಎಲ್ಲೂ ಮೆಟ್ಟಿಲೆಂಬ ಮಾತೇ ಇಲ್ಲ. ಬಂಡೆಗಳ ನಡುವಿನ ಕೊರಕಲುಗಳಲ್ಲೇ ಹತ್ತಿ ಹೋಗಬೇಕು. ಅಲ್ಲಲ್ಲಿ ದೊರಕುವ ದೈತ್ಯ ಬಂಡೆಗಳ ನೆರಳು ಬಿಟ್ಟರೆ ಇಡೀ ಬೆಟ್ಟದ ಮೇಲೆ ಒಂದೇ ಒಂದು ಮರವಿಲ್ಲ. ಮಧ್ಯಾಹ್ನದ ಹೊತ್ತಿಗೆ ಬೆಟ್ಟವಿಡೀ ಕಾದು ಕಾದು ಜ್ವಾಲಾಮುಖಿಯಂತಾಗಿ ಬಿಟ್ಟಿರುತ್ತೆ. ಬರಿಗಾಲಲ್ಲಿ ಹತ್ತಿದರೆ ಬೊಬ್ಬೆ ಎದ್ದು ಹೋದಾವು. ಸೀತಾರಾಮುವಿಗೆ ಗೊತ್ತಿಲ್ಲದದ್ದು ಏನೂ ಇಲ್ಲ. ಬಾಲ್ಯದಿಂದ ಇಲ್ಲಿಗೆ ಬರುತ್ತಲೇ ಇದ್ದಾನೆ. ಹೀಗೆಯೇ ಡಾಕರ ಕಲ್ಲಿನ ಬೆಟ್ಟದ ತಪ್ಪಲಲ್ಲಿ ಬಂಡೆಯ ನೆರಳಿಗೆ ಕುಳಿತು ಹೆಗಲ ವಲ್ಲಿಯ ಗಂಟು ಬಿಚ್ಚಿ ಅವಲಕ್ಕಿ ತಿಂದು ಬೆಲ್ಲದ ಚೂರು ಕಚ್ಚಿದ್ದಾನೆ. ಅಲ್ಲೇ ಹರಿಯುವ ಶುದ್ಧ ನೀರಿನ ಪುಟ್ಟ ತೊರೆಯೊಂದರಿಂದ ಬೊಗಸೆಯಲ್ಲಿ ನೀರು ಮೊಗೆದು ಕುಡಿದಿದ್ದಾನೆ. ತುಸುಹೊತ್ತು ವಿಶ್ರಾಂತಿ ಪಡೆದು ಹೆಗಲ ವಲ್ಲಿಯನ್ನು ತಲೆ ಮೇಲೆ ಹಾಕಿಕೊಂಡು ಬುಡಬಡನೆ ಬೆಟ್ಟ ಹತ್ತಿದ್ದಾನೆ. ಸರಿಯಾಗಿ ಹತ್ತಿದರೆ ಮೂವತ್ತು ನಿಮಿಷಗಳ ಬೆಟ್ಟ ಅದು. ಈಗ ಸೀತಾರಾಮುವಿನಲ್ಲಿ ಬಾಲ್ಯದ ಚೈತನ್ಯವಿಲ್ಲ. ಕಾಲು ನಡುಗುತ್ತವೆ. ಅಲ್ಲಲ್ಲಿ ಬಂಡೆಗಳ ನೆರಳಿಗೆ ನಿಂತು ಉಸ್ಸನ್ನಬೇಕೆನಿಸುತ್ತದೆ. ಆಯ್ತಲ್ಲ, ತನಗೂ ನಲವತ್ತು ವರ್ಷ. ಮನೆಯಲ್ಲಿ ಇಂತಹದ್ದೊಂದು ವಿಲಕ್ಷಣ ಪರಿಸ್ಥಿತಿ ಎದುರಾಗದೆ ಹೋಗಿದ್ದಿದ್ರೆ ಇವತ್ತು ನಾಳೆ ಡಾಕರ ಕಲ್ಲಿನ ಬೆಟ್ಟಕ್ಕೆ ಬರ್ತಾ ಇದ್ದನೋ ಇಲ್ವೋ. ಆದರೆ ಈ ನಲವತ್ತು ವರ್ಷಗಳ ಬದುಕಿನಲ್ಲಿ ತನಗೆ ಬುದ್ಧಿ ತಿಳಿದಾಗಿನಿಂದ ಯಾವುದೇ ಸಂಕಷ್ಟ ಬಂದರೂ ಹೆಗಲ ಮುಡಿಗೆ ಅವಲಕ್ಕಿ ಕಟ್ಕೊಂಡು ಬಂದುಬಿಟ್ಟಿದ್ದಾನೆ. ಬೆಟ್ಟವನ್ನು ಮುಕ್ಕಾಲು ಭಾಗ ಹತ್ತಿದ್ದೇನೆ ಅಂತ ಅನ್ನಿಸಿದಾಗ ಮೊಳಕಾಲೆತ್ತರದ ಬಂಡೆ ಮೇಲೆ ನಿಂತು ಸುರಿಯುತ್ತಿದ್ದ ರಣಬಿಸಿಲಿಗೆ ಅಂಗೈ ಅಡ್ಡ ಇಟ್ಕೊಂಡು ಕಣ್ಣೆತ್ತಿ ನೋಡಿದ. ಅಲ್ಲಿ ಕಾಣಿಸಿತು ಕೇಸರಿ ಧ್ವಜ. ಇನ್ನು ಹೆಚ್ಚೆಂದರೆ ಏಳೆಂಟು ನಿಮಿಷದ ಹಾದಿ. ಉಸಿರ ತಿತ್ತಿಗಳ ಒಳಗಿಂದ ಎದ್ದು ಬರ್ತಾ ಇದ್ದ ಆಯಾಸವನ್ನ ನುಂಗಿಕೊಂಡು ಕೇಸರಿ ಧ್ವಜ ಕಾಣಿಸುತ್ತಿದ್ದ ದಿಕ್ಕಿಗೆ ಸಣ್ಣ ವೇಗದಲ್ಲಿ ಹತ್ತುತ್ತಾ ಇದ್ದ ಸೀತಾರಾಮು. ಧ್ವಜದ ಕೆಳಗಿನ ಕಂಬದ ಸಾಲುಗಳು, ಕಂಬಗಳಿಗೆ ಬಳದಿದ್ದ ಸುಣ್ಣ, ಸುಣ್ಣದ ನಡುವೆ ಅಡ್ಡಡ್ಡಲಾಗಿ ಬಳಿಯಲಾಗಿದ್ದ ಕೆಮ್ಮಣ್ಣಿನ ಪಟ್ಟಿಗಳು, ಎತ್ತರದ ಜಗುಲಿ, ಗಟ್ಟಿ ಕಲ್ಲಿನ ಪಾವಟಿಗೆಗಳು ಎಲ್ಲವೂ ಒಂದೊಂದಾಗಿ ಕಾಣಿಸಿದವು. ಅದು ಅಜ್ಜರ ಮಠ. ಡಾಕರ ಕಲ್ಲಿನ ಅಜ್ಜರ ಮಠ ಎಂದಿನದ್ದೋ ಯಾವ ಶತಮಾನದ್ದೋ, ಅದನ್ನ ಕಟ್ಟಿದ್ದಾದರೂ ಯಾರೋ ವಿಚಾರ ಮಾಡಿದವರೇ ಇಲ್ಲ. ವಿಚಾರಿಸಿದರೂ ಅವುಗಳಿಗೆ ಉತ್ತರ ಹೇಳುವವರಿಲ್ಲ. ಹೇಗೆ ಶೀರಹುಣಸಿಯ ಸೀತಾರಾಮು ಎಂಬ ನಲವತ್ತರ ಗೃಹಸ್ಥನೊಬ್ಬ ತನ್ನ ಬಾಲ್ಯದಿಂದಲೂ ಈ ಅಜ್ಜರ ಮಠವನ್ನ ನೋಡುತ್ತಿದ್ದಾನೋ ಹಾಗೆಯೇ ಡಾಕರ ಕಲ್ಲಿನ ಆಸುಪಾಸಿನ ಹಳ್ಳಿಗಳಲ್ಲಿ ಇನ್ನಾದರೂ ಕುಟುಕು ಜೀವ ಹಿಡಿದುಕೊಂಡು ಬದುಕುತ್ತಿರುವ ಹಣ್ಣು ಮುದುಕರು ಕೂಡ ಇದನ್ನೂ ತಮ್ಮ ಬಾಲ್ಯದಿಂದ ನೋಡುತ್ತಿದ್ದಾರೆ. ಅವರ ಅಪ್ಪಂದಿರೂ ನೋಡಿದ್ದರು. ಅಜ್ಜರ ಮಠದಲ್ಲಿ ಆಗಲೂ ಒಬ್ಬ ವೃದ್ಧ ಸನ್ಯಾಸಿ ಒಬ್ಬಂಟಿಯಾಗಿ ಇರ್ತಾ ಇದ್ದ, ಈಗಲೂ ಇದ್ದಾನೆ. ನೂರು ವರ್ಷಗಳ ಹಿಂದಿದ್ದ ಸನ್ಯಾಸಿಯೇ ಇವತ್ತಿಗೂ ಇದ್ದಾನ?
ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಆತನಿಗೆ ಆಲದ ಮರವೊಂದರ ಬಿಳಲುಗಳಂತಹ ನೀಳವಾದ ತಲೆಗೂದಲಿವೆ. ಎದೆ ದಾಟಿ ನಾಭಿಗೆ ತಲುಪುವ ಗಡ್ಡವಿದೆ. ಕಣ್ಣುಗಳಲ್ಲಿ ಒಂದು ತೇಜೋವಂತ ನೆಮ್ಮದಿ ಇದೆ. ಡಾಕರ ಕಲ್ಲಿನ ಜನಕ್ಕೆ ಕೊಂಚ ದೂರದ್ದು ಎನ್ನಿಸುವ ತರಹದ ಕನ್ನಡ ಮಾತನಾಡ್ತಾನೆ. ಆತ ಅಜ್ಜರ ಮಠದಲ್ಲಿ ಯಾವತ್ತಿಗೂ ಏಕಾಂಗಿಯೇ. ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಹಬ್ಬಗಳಲ್ಲಿ ಬಿಟ್ಟರೆ ಇನ್ಯಾವ ದಿನಗಳಲ್ಲೂ ಡಾಕರ ಕಲ್ಲಿನ ಜನ ಅಜ್ಜರ ಬೆಟ್ಟ ಹತ್ತೋದಿಲ್ಲ. ಹೀಗೆ ಸೀತಾರಾಮುವಿನಂಥವರು ಅಪರೂಪಕ್ಕೊಂದು ದಿನ ಬೆಟ್ಟಕ್ಕೆ ಬರ್ತಾರೆ. ಅಜ್ಜರ ಮಠದ ಒಬ್ಬಂಟಿ ಸನ್ಯಾಸಿ ಯಾರನ್ನೂ ಬಯಸುವವನಲ್ಲ, ಏನನ್ನೂ ಬಯಸುವವನಲ್ಲ. ಡಾಕರ ಕಲ್ಲಿನ ಆಸುಪಾಸಿನ ಜನ ಆರು ತಿಂಗಳಿಗೊಮ್ಮೆ ಅಜ್ಜರ ಮಠಕ್ಕೆ ಒಂದಿಷ್ಟು ಅಕ್ಕಿ, ಬೇಳೆ, ಅಲಸಂದಿ, ಬೆಲ್ಲ ಮತ್ತು ಎಣ್ಣೆ ತಲುಪಿಸಿ ಬರ್ತಾರೆ. ಒಬ್ಬಂಟಿ ಸನ್ಯಾಸಿ ಇವಿಷ್ಟರ ಹೊರತು ಮತ್ತೇನನ್ನೂ ಬಳಸೋದಿಲ್ಲ. ಆತ ಬೆಟ್ಟ ಇಳಿದು ಊರೊಳಕ್ಕೂ ಬರೋದಿಲ್ಲ. ನಿನಗ ಎಷ್ಟಿದ್ದ ವಜ್ಜ ವಯಸ್ಸು ಎಂದು ಯಾರೋ ಕೇಳಿದ್ದಕ್ಕ, ಯಾರಿಗ್ ಗೊತ್ತಮ್ಮ, ಇವನು ಯಾವಾಗ ಹುಟ್ಟಿದ್ನೋ, ಎಲ್ಲಿ ಹುಟ್ಟಿದ್ನೋ, ಯಾರಿಗೆ ಹುಟ್ಟಿದ್ನೋ ಅವನಿಗೇ ಗೊತ್ತು ಅಂದ್ಬಿಡ್ತಾ ಇದ್ದ ಸನ್ಯಾಸಿ. ಡಾಕರ ಕಲ್ಲಿನ ಜನಕ್ಕೆ ಆತನ ಹೆಸರು ಗೊತ್ತಿರಲಿಲ್ಲ. ಅಜ್ಜ ಅಂತ ಕರಿತಾ ಇದ್ರು. ಆತ ಓ ಅಂತ ಇದ್ದ. ಆತ ತನ್ನ ಬಗ್ಗೆ ಮಾತನಾಡುವಾಗ ನಾನು ಅಂತ ಇರ್ಲಿಲ್ಲ, ಇವನು ಅನ್ನುತ್ತಾ ಇದ್ದ. ದೇವರ ಬಗ್ಗೆ ಮಾತನಾಡುವಾಗ ಅವನು ಅನ್ನುತ್ತಿದ್ದ. ತೀರಾ ಒತ್ತಾಯಿಸಿ ಪ್ರಶ್ನೆ ಕೇಳ್ತಾ ಇದ್ರೆ ಅದೊಂದು ವಿಲಕ್ಷಣ ಮೌನ ಧರಿಸಿ ಬೆಟ್ಟದ ನೆತ್ತಿಯ ಮೇಲಿನ ಆಕಾಶ ನೋಡುತ್ತಾ ಕುಳಿತು ಬಿಡುತ್ತಿದ್ದ. ವೈಚಿತ್ರ್ಯ ಅಂದ್ರೆ ಇದ್ಯಾವುದರಲ್ಲೂ ಅಲ್ಲ. ಡಾಕರ ಕಲ್ಲಿನ ಅಜ್ಜರ ಮಠವನ್ನ ಬಾಲ್ಯದಿಂದ ನೋಡುತ್ತಾ ಬಂದ ಹಳ್ಳಿಗರು ಈಗಾಗಲೇ ಇಂತಹ ಮೂವರು ಸನ್ಯಾಸಿಗಳನ್ನ ನೋಡಿದ್ದಾರೆ. ಮೂವರು ಒಂದೇ ಅಳತೆಯ, ಒಂದೇ ಮನಸ್ತತ್ವದ ವೃದ್ಧರೇ. ಒಬ್ಬರಾದ ಮೇಲೊಬ್ಬರಂತೆ ಬೆಟ್ಟದ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಮೊಟ್ಟ ಮೊದಲ ಸನ್ಯಾಸಿ ಅಜ್ಜರ ಮಠದಲ್ಲಿ ವರ್ಷಾನುಗಟ್ಟಲೆ ಒಬ್ಬಂಟಿಯಾಗಿ ಬದುಕಿದವನು ಅದೊಂದು ದಿನ ಯಾರೂ ನಿರೀಕ್ಷೆ ಮಾಡಿರದ ರೀತಿಯಲ್ಲಿ ಮಠದ ಒಳಗಿನ ಶಿವಲಿಂಗಕ್ಕೆ ಆತುಕೊಂಡು ಕುಳಿತು ಪ್ರಾಣ ಬಿಟ್ಟಿದ್ದ. ಮರುದಿನ ಹುಣ್ಣಿಮೆ ಇತ್ತು. ಡಾಕರ ಕಲ್ಲಿನ ಜನ ಸನ್ಯಾಸಿಯ ವಿಲಕ್ಷಣ ಮರಣ ಕಂಡು ದಿಗ್ಭ್ರಾಂತರಾಗಿದ್ದರು. ಸನ್ಯಾಸಿಯ ಶವಕ್ಕೆ ಸ್ನಾನ ಮಾಡಿಸಿ ತಮಗೆ ತಿಳಿದ ರೀತಿಯಲ್ಲಿ ಸಂಸ್ಕಾರ ಮಾಡಿ ಅದೇ ಬೆಟ್ಟದ ಮೇಲೊಂದು ಸಮತಟ್ಟಾದ ಪ್ರದೇಶದಲ್ಲಿ ಆತನನ್ನ ಸಮಾಧಿ ಮಾಡಿದ್ದರು. ಅವತ್ತಿನ ಮಟ್ಟಿಗೆ ಅಜ್ಜರ ಮಠ ಖಾಲಿ ಉಳಿದಿತ್ತು. ಆದರೆ ಹುಣ್ಣಿಮೆಯ ನಂತರದ ಅಮಾವಾಸ್ಯೆ ಬೆಳಕು ಹರಿಯುವ ಹೊತ್ತಿಗೆ ಡಾಕರ ಕಲ್ಲಿನ ಜನಕ್ಕೆ ಮಠದ ನೆತ್ತಿಯ ಮೇಲೆ ಹೊಸ ಕೇಸರಿ ಧ್ವಜ ಪಟಪಟಿಸುತ್ತಿರುವುದು ಕಾಣಿಸಿತ್ತು. ಗುಂಪು ಗುಂಪಾಗಿ ಬೆಟ್ಟವೇರಿ ಬಂದ ಜನಕ್ಕೆ ಮಠದ ಮುಂದಿನ ಗರುಡಗಂಬದ ಬಳಿ ಪದ್ಮಾಸನ ಹಾಕಿಕೊಂಡು ಧ್ಯಾನ ಮಾಡ್ತಾ ಇದ್ದ ಇನ್ನೊಬ್ಬ ವೃದ್ಧ ಸನ್ಯಾಸಿ ಕಾಣಿಸಿದ್ದ. ಯಾರೋ ದಿಡಗ್ಗನೆ ಓಡಿ ಹೋಗಿ ಅಮಾವಾಸ್ಯೆ ಎಂದು ತಾವು ಕಟ್ಟಿ ಬಂದಿದ್ದ ಸಮಾಧಿ ನೋಡಿದ್ರು. ಅಲ್ಲಿ ಸಮಾಧಿ ಹಾಗಿರ್ಲಿ, ಹೆಣವೊಂದನ್ನು ಹೂಳಿದ ಸಣ್ಣ ಗುರುತೂ ಇರಲಿಲ್ಲ. ಪದ್ಮಾಸನ ಹಾಕಿ ಕುಳಿತ ಸನ್ಯಾಸಿಯ ಬಳಿ ನಿಂತು, ಅಜ್ಜ ಅಂದರು. ಓ ಅಂದಿತ್ತು ವೃದ್ಧ ಜೀವ. ಎಲ್ಲಿಂದ ಬಂದ್ರಿ?
ಇವನು ಎಲ್ಲಿಂದ ಬಂದೋ ಇವನಿಗೇನು ಗೊತ್ತು? ಅಲ್ಲಿಗೆ ಮಾತು ಮುಗಿದಿತ್ತು. ಒಬ್ಬಂಟಿ ಸನ್ಯಾಸಿಯ ವಿಲಕ್ಷಣ ಪರಂಪರೆ ಮುಂದುವರಿತು. ಅದೆಷ್ಟು ವರ್ಷವೋ ಯಾರಿಗೂ ಸರಿಯಾಗಿ ನೆನಪಿಲ್ಲ. ತುಂಬಾ ವರ್ಷ ಹಾಗೆ ಬೆಟ್ಟದ ಮೇಲಿದ್ದ ವೃದ್ಧ ಸನ್ಯಾಸಿ ಅದೊಂದು ಹುಣ್ಣಿಮೆಯ ಮುಂಜಾನೆ ಮಠದ ಬಲಕ್ಕಿರುವ ಆನೆ ಗಾತ್ರದ ಬಂಡೆ ಮೇಲೆ ಯಾರೊಂದಿಗೋ ಮಾತನಾಡುತ್ತಾ ಕುಳಿತವನ ಭಂಗಿಯಲ್ಲಿ ಕುಳಿತು ಹಾಗೆಯೇ ಪ್ರಾಣ ಬಿಟ್ಟಿದ್ದ. ಆಮೇಲೆ ಪ್ರತ್ಯಕ್ಷನಾದವನೇ ಈ ಮೂರನೆಯ ಸನ್ಯಾಸಿ. ಶರಣರಿ ಅಜ್ಜಾರೇ. ಆರಡಿ ದೂರದಲ್ಲಿ ನಿಂತು ಮೆಲುದನಿಯಲ್ಲಿ ಉದ್ಗರಿಸಿದ ಸೀತಾರಾಮುವನ್ನ ಪಕ್ಕನೆ ತಿರುಗಿ ನೋಡಿದ ಅಜ್ಜ. ಆತನ ಕೈಗಳಿಗೆ ಮಣ್ಣು ಮೆತ್ಕೊಂಡಿತ್ತು. ಆ ರಣಗುಡುವ ಕಲ್ಲು ಬೆಟ್ಟದ ಮೇಲೆಯೇ ಒಂದು ಜಾಗ ಮಾಡಿಕೊಂಡು ತುಳಸಿ, ಕಾಬಾಳೆ, ಮಲ್ಲಿಗೆ, ಕಣಗಲೆಯಂತಹ ಗಿಡಗಳನ್ನ ಬೆಳೆಸ್ಕೊಂಡಿದ್ದ ಸನ್ಯಾಸಿ ಬೆಟ್ಟದ ಮೇಲಕ್ಕೆ ಸೀತಾರಾಮು ಬಂದಾಗ ಚುನ್ನಕೇಸರಿ ಸಸಿಯೊಂದಕ್ಕೆ ಪಾತಿ ಮಾಡುತ್ತಾ ಕುಳಿತಿದ್ದ. ಶೀರಹುಣಸಿ ಕೆರಿ ಈ ಸರ್ತಿ ತುಂಬದೇನಪ್ಪ ಸೀತಾರಾಮು? ಕೈ ಕೊಡವಿಕೊಳ್ಳುತ್ತಾ ಎದ್ದು ನಿಂತ ಸನ್ಯಾಸಿ. ಇನ್ನ ಇಲ್ಲರಿ. ಬೆವೆತು ಬಿಸಿಲಿಗೆ ಕಂದಿ ಹೋದ ಮುಖ ಒರೆಸಿಕೊಳ್ಳುತ್ತಾ ಹೇಳಿದ ಸೀತಾರಾಮು. ನಿನ್ನ ಹೆಂಡತಿ ನೆಟ್ಟಗಿದ್ದಾಳ? ಎರಡನೇ ಪ್ರಶ್ನೆ ಸೂಟಿಯಾಗಿತ್ತು. ಅದನ್ನೇ ಮಾತಾಡೋಣ ಅಂತ ಬಂದೀನ್ರಿ. ಉಗುಳು ನುಂಗಿದ ಸೀತಾರಾಮು. ಅವತ್ತಿನ ಆ ಮಟಮಟ ಮಧ್ಯಾಹ್ನದಲ್ಲಿ ಸರಿಸುಮಾರು ಎಂಬತ್ತಾರು ವರ್ಷದ ಒಬ್ಬಂಟಿ ಸನ್ಯಾಸಿ ಹಾಗೂ ಶೀರ ಹುಣಸಿಯ ಜಮೀನುದಾರ ಸೀತಾರಾಮು ಇಬ್ಬರು ಅಜ್ಜರ ಮಠದ ತಂಪು ನೆರಳಲ್ಲಿ ಕುಳಿತು ಹೊತ್ತು ಇಳಿಯುವ ತನಕ ಮಾತನಾಡಿದರು. ಹೇಳಿಕೊಳ್ಳಲು ಆರಂಭದಲ್ಲಿ ಸಂಕೋಚವಾಯಿತಾದರೂ ಎಲ್ಲಿಂದಲೋ ಬಂದು ತನ್ನ ಮನೆಯ ಹಿತ್ತಲು ಸೇರಿಕೊಂಡ ಮಂಜ್ರನೆಂಬ ಹಸಿರು ಕಣ್ಣಿನ ಆಗಂತುಕನಿಗೆ ಹೇಗೆ ತನ್ನ ಹೆಂಡತಿ ಗುಣಶಾರಿ ಒಲಿದು ಬಸಿರಾದಳೆಂಬ ವಿವರವನ್ನ ಒಂದಿಷ್ಟೂ ಬಿಡದೆ ಹೇಳಿ ಮುಗಿಸಿದ. ಯಾವುದೇ ಪ್ರತಿಕ್ರಿಯೆ ಇಲ್ಲದೆ ಸೀತಾರಾಮು ಹೇಳಿದುದನ್ನೆಲ್ಲ ಕೇಳಿಸಿಕೊಂಡ ಅಜ್ಜ, ಕೆಲವೆಲ್ಲ ಮೊದಲೇ ನಿರ್ಧಾರ ಆಗ್ಬಿಟ್ಟಿರ್ತಾವ ತಮ್ಮ, ತಪ್ಸೋದು ನಿನ್ ಕೈಲೂ ಇಲ್ಲ, ಇವನ್ ಕೈಲೂ ಇಲ್ಲ ಅಂದ. ಹಾಗಾದರೆ ಸೀತಾರಾಮುವಿನ ತೊಂದರೆಗೆ ಪರಿಹಾರವೇನು?